Hi friends, welcome back to my YouTube channel. ಇದು Rashmi's vlogs. ಇವತ್ತು ಯಾವುದೇ ರೀತಿಯಲ್ಲೂ ವಿಡಿಯೋ ಟ್ಯೂಬ್ ಇಟ್ಕೊಂಡು ಬಂದಿಲ್ಲ, ಹಾಗೆಯೇ ಯಾವುದೇ ರೆಸಿಪಿ ಇಟ್ಕೊಂಡು ಬಂದಿಲ್ಲ. ಇವತ್ತೇನೆಂದರೆ ಹೀಗೆ ನಮ್ಮನೆ ವಿಚಾರ ಮಾತಾಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ನಮ್ಮ ಪಪ್ಪನ ಮನೆ ಅಂದರೆ ರಿಪ್ಪನ್ಪೇಟೆಯಲ್ಲಿ ನಮ್ಮ ಪಪ್ಪನ ಮನೆ ಇದೆ ಅಲ್ವಾ, ಅಲ್ಲಿ ನಮ್ಮ ಪಪ್ಪ ನಮ್ಮ ಪಪ್ಪನ ಮನೆ ಸ್ಲ್ಯಾಬ್ ಆಗ್ತಾಯಿದೆ. ಅದರದೊಂದು ಗ್ಲಿಮ್ಸ್ ನನ್ನ ತಂಗಿ ಸಾಗರದಿಂದ ನಮ್ಮ ಮನೆಗೆ, ನಮ್ಮ ಪಪ್ಪನ ಮನೆಗೆ ಹೋದಾಗ ಒಂದು ಗ್ಲಿಮ್ಸ್ ತಕ್ಕೊಂಡು ನನಗೆ ಕಳಿಸಿದ್ಲು. ನನಗೆ ಅಮ್ಮಗೆ ಸ್ಕೂಲ್ ಇತ್ತಲ್ಲ ಅಂತ ಹೇಳ್ಬಿಟ್ಟು ಹೋಗೋದಕ್ಕಾಗಲಿಲ್ಲ. ಹಾಗೆ ಸ್ವಲ್ಪ ಗ್ಲಿಮ್ಸ್ ತಗೊಂಡಿದ್ದಿತ್ತು, ಅದು ನಾನು ಇವಾಗ ಹಾಕ್ತಾಯಿದ್ದೀನಿ. ನೆಕ್ಸ್ಟ್ ನೋಡಂತೆ. ಹಾಗೆಯೇ ಇವಾಗ ನನಗೆ ಹೋಗೋದಕ್ಕಾಗಲಿಲ್ಲ. ಲಾಸ್ಟ್ ಒಂದು ಅಂದರೆ ನಾವು ಫಸ್ಟು ಮನೆ ಕಟ್ಟುವಾಗ ಡ್ಯಾಮ್ ಬಿಲ್ಡಿಂಗ್ ಕಟ್ಬಿಟ್ವಿ, ಒಟ್ರಾಶಿ ಹೆಂಗಂಗ ಒಂದು ಹದಿನೈದು ವರ್ಷದ ಹಿಂದೆಯೇ ನಾವು ಒಂದು ಮನೆ ಕಟ್ಟಿದ್ವಿ. ಅದೊಂದು ಪಪ್ಪನ ಮನೆ ವಿಚಾರ ಮಾತಾಡ್ತಾ ಇರೋದು. ನಮ್ಮ ಪಪ್ಪ ಅಂದರೆ ಯಾವುದೇ ರೀತಿ ಪ್ಲ್ಯಾನ್ ಇಟ್ಕೊಂಡು ಯಾವುದೇ ರೀತಿಯಲ್ಲೂ ಮನೆ ಕಟ್ಟಿಲ್ಲ. ಕುಲ್ಡಾಮ್ ಬಿಲ್ಡಿಂಗ್ ಕಟ್ಬಿಟ್ವಿ. ಅದು ನೋಡಿದ್ರೆ ಪ್ಲ್ಯಾನ್ ಪ್ರಕಾರ ನಾವು ಮನೆ ಕಟ್ಟಿಲ್ಲ. ಅದು ಹೇಗೇಗೋ ಆಯಿತು. ಅದಕ್ಕೆ ಈಗೇನು ಮಾಡ್ತಾಯಿದ್ದೀವಿ, ಈಗ ನಮ್ಮ ಮನೆ ಮೇಲೆ ಅದಕ್ಕೆ ಒಂದು ಮೂರು ಪೋರ್ಷನ್ ಮನೆ ಕಟ್ತಾ ಇದ್ದೀವಿ. ಅದು ಹೇಗೆಂದರೆ ನಮ್ಮನೆ ತುಂಬ ದೊಡ್ಡದಾಗಿ ಹೋಗ್ಬಿಟ್ಟಿದೆ, ಹಿಂದೆ ತನಕ ಹೋಗ್ಬಿಟ್ಟಿದೆ. ಹಿಂದೆ ತನಕನೂ ಜಾಗ ತೊಗೊಂಡು ಹಾಗೆ ನಮ್ಮ ಅಣ್ಣಂದು ಅಂಗಡಿ ಇದೆ, ಪಕ್ಕದಲ್ಲೇ ಅಂಗಡಿ ಇದೆ, ಗೋಡನ್ ಇದೆ. ಅದ್ರದ್ದು ಅದ್ರದ್ದು ಆ ಸ್ಪೇಸಲ್ಲೂ ನಾವು ತೊಗೊಂಡು ಮನೆ ಕಟ್ತಾ ಇದ್ದೀವಿ. ಫುಲ್ಲು ಅಂದರೆ ನಾವು ಏನು ಫ್ಲೋರ್ ಪ್ರಕಾರ ನಾವು ಕಟ್ಟಲಿಲ್ಲ, ಅಂದರೆ ಪಕ್ಕ ಪಕ್ಕ ಪಕ್ಕದಲ್ಲಿ ಕಟ್ತಾ ಹೋಗಿದ್ದೀವಿ. ನಮ್ಮ ಮನೆ ಮೇಲಕ್ಕೇ ಮೂರು ಪೋರ್ಷನ್ ಮನೆ ಹೀಗೆ ರೌಂಡಾಗಿ ನಾವು ತೊಗೊಂಡಿದ್ದೀವಿ, ಸರ್ಕಲ್ ಟೈಪಲ್ಲಿ ತೊಗೊಂಡಿದ್ದೀವಿ. ಅದ್ರದ್ದು ಮೊನ್ನೆ ಸ್ಲ್ಯಾಬ್ ಆಯಿತು. ನನಗೆ ಕರೆದ್ರು, ನನಗೆ ಹೋಗೋದಕ್ಕಾಗಲಿಲ್ಲ. ಯಾಕಂದರೆ ಅದೇ ಹೇಳೋದಲ್ಲ, ನನ್ನ ಮಗಳದ್ದು ಸ್ಕೂಲಿತ್ತು, ಅದಕ್ಕೋಸ್ಕರ. ನನ್ನ ತಂಗಿ ಹೇಗೆ ಅಂದರೆ ಅಷ್ಟು ಪರ್ಫೆಕ್ಟಾಗಿ ತೆಗ್ದಿಲ್ಲ ವೀಡಿಯೋ, ಬೇಜಾರಾಗಬೇಡಿ, ಅದರಲ್ಲಿ ನಂಗೆ ಕ್ಷಮೆ ಇರಲಿ. ಪಾಪ ಅವಳು ತುಂಬ ನರ್ವಸ್ ಆಗಿ ವೀಡಿಯೋ ತೆಗ್ದಿರೋದದು. ಸಡನ್ನಾಗಿ ನಾನು ಹಂಗೆ ಹೇಳ್ದವಾಗ ಅವಳಿಗೊಂಥರ ಭಯ ಶುರು ಆಯಿತು, ಹೇಗೆ ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು. ಆ ಪ್ರಕಾರ ಅವಳು ತೆಗೆದ್ಲು. ಪರವಾಗಿಲ್ಲ, ನಂಗೆ ಬಂದಿದೆ, ಪರವಾಗಿಲ್ಲ ಬಿಡಿ. ನೆಕ್ಸ್ಟು ಈಗ ಇವತ್ತು ಸಂಡೇ, ಇನ್ನು ಟಿಫನ್ ಆಗಿಲ್ಲ. ನನ್ನ ಮಗಳು ಹೊಟ್ಟೆ ಹಸಿವು ಅಂತಿದ್ದಾಳೆ, ಟಿಫನ್ ಮಾಡಬೇಕು ಇವಾಗ. ಇನ್ನು ಟಿಫನ್ ಆಗಿಲ್ಲ, ದೋಸೆ ಹಾಕಬೇಕಂತ ಇದ್ದೀನಿ. ಅವಳಿಗೆ ಪಡ್ಡು ಬೇಕು ಅಂದ್ಲು, ಪಡ್ಡು ಹಾಕೋಕ್ಕಂತ ರೆಡಿ ಮಾಡಬೇಕು. ಇದೊಂದು ವೀಡಿಯೋ ಬಿಟ್ಕೊಂಡು ಅವಳಿಗೆ ಪಡ್ಡು ಹಾಕ್ಕೊಡೋಣ ಅಂತೇಳ್ಬಿಟ್ಟು ಮಾಡಿದೆ. ಯಾಕಂದರೆ ನನ್ನ ಮಗಳಿಗೆ ತಿನ್ಸ್ಕೊಂತ ಕೂತ್ರೆ ಇನ್ನು ಟೂ ಅವರ್ಸ್ ಬೇಕಾಗತ್ತೆ. ಅದಕ್ಕೋಸ್ಕರ ಬೇಡ, ವೀಡಿಯೋ ಬಿಟ್ಕೊಂಡೆ ಟಿಫನಿಗೆ ರೆಡಿ ಮಾಡ್ಕೊಳೋಣ, ಆಮೇಲೆ ತಿನ್ಸೋದಕ್ಕೂ ಸರಿಯಾಗತ್ತೆ ಅಂತ ಹೇಳ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಹಾಗೆಯೇ ನೆಕ್ಸ್ಟ್ ನೆಕ್ಸ್ಟ್ ಮಂತಲ್ಲಿ ಜಾತ್ರೆ ಬಂತು ಟ್ವೆಂಟಿ ಸೆಕೆಂಡ್ಗೆ ನೆಕ್ಸ್ಟ್ ಮಂತಲ್ಲೇ. ಆ ಟೈಮಲ್ಲಿ ನಾನು ಊರಿಗೆ ಹೋಗ್ತಾಯಿದ್ದೀನಿ. ಆ ಊರಿಗೆ ಹೋದವಾಗ ನಾನು ಮೇಲೆ ಮನೆ ಕಟ್ತಾ ಇರೋದು ಈಗ ಹೇಗೆ ಎಲ್ಲಿ ತನಕ ಹೋಗಿದೆ. ಈಗ ದೀಪಾವಳಿಗೆ ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಫಿನಿಶಿಂಗ್ ಮಾಡಿಕೊಟ್ ಫಿನಿಶಿಂಗ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡುವ ಯಾವಾಗ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ನೆಕ್ಸ್ಟ್ ಮಂತ್ ನಾನು ಹೋದಾಗ ಯಾವ ರೀತಿ ಏನು ಅಂತ ಹೇಳಿಬಿಟ್ಟು ಯಾವ ಪ್ರಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಂಡು ಬರ್ತೀನಿ. ಈ ಸತಿ ನನಗೆ ಹೋಗೋದಕ್ಕಾಗಲಿಲ್ಲಲ್ಲ, ಅದಕ್ಕೋಸ್ಕರ ನೆಕ್ಸ್ಟ್ ಮಂತ್ ಆದರೂ ನಾನು ಮೇಲಕ್ಕೆ ಹೋಗ್ಬಿಟ್ಟು ಸರಿಯಾಗಿ ನೋಡಲಿಲ್ಲ. ಆವಾಗ ಫುಲ್ ಹಂಗೆ ಜ ಖಾಲಿ ಇದ್ದವಾಗ ನಾನು ನೋಡಿರೋದು, ಗೋಡೆ ಗಿಡ ಎಲ್ಲ ಏರಿಸ್ತಾವಾಗಲೆಲ್ಲ ನಾವು ನೋಡಿರಲಿಲ್ಲ. ಅದಕ್ಕೋಸ್ಕರ ನೆಕ್ಸ್ಟ್ ಹೇಗೆ ಅಂತ ಹೇಳ್ಬಿಟ್ಟು ನೋಡುವ. ನೆಕ್ಸ್ಟ್ ನಾನೇ ವೀಡಿಯೋ ಮಾಡಿಬಿಟ್ಟು ಬಿಡ್ತೀನಿ, ಹೇಗೆ ಯಾವ ಪ್ಲ್ಯಾನ್ ಪ್ರಕಾರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಒಟ್ಟಿನಲ್ಲಿ ಡಬಲ್ ಬೆಡ್ರೂಮ್ ಮೂರು ಮನೆಯೂ ಡಬಲ್ ಬೆಡ್ರೂಮಲ್ಲೇ ಮಾಡಿದ್ದೀವಿ, ತುಂಬ ದೊಡ್ಡ ಜಾಗದಲ್ಲೇ ಮಾಡಿದ್ದೀವಿ. ಸಣ್ಣ ಪುಟ್ಟ ಸಣ್ಣ ಪುಟ್ಟ ರೂಮಲ್ಲೇ ಇರತ್ತಲ್ಲ, ಆ ಥರ ಎಲ್ಲ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ದೊಡ್ಡದಾಗೆ ರೂಮ್ ಮಾಡಿದ್ದೀವಿ. ಅದಂತೂ ಪಕ್ಕ ಗೊತ್ತು. ಅದೇ ನೆಕ್ಸ್ಟ್ ನಿಮಗೆ ನಾನು ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ಈಗೊಂದು ಸಣ್ಣದಾಗಿ ಒಂದು ಗ್ಲಿಮ್ಸ್ ಕಳಿಸಿದಾಳೆ, ಅದನ್ನು ನಾನು ನಿಮಗೆ ಈಗ ಬರುತ್ತೆ ನೋಡಿ ನೆಕ್ಸ್ಟ್, ಅದನ್ನು ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಶೇರ್ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಹಾಗೆಯೇ ಏ ಶೇಕ್ ಮಾಡಬೇಡ.
ಸ್ಮೈಲಿ.
ಹಾಗೆಯೇ ಇವಾಗ ನೆಕ್ಸ್ಟ್ ಒಂದೊಳ್ಳೆ ರೆಸಿಪಿಯಲ್ಲಿ ನಾನು ಹೊಸ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಹಾಗೆ ಇವಾಗ ನನ್ನ ಮಕ್ಕಳಿಗೆ ಹೊಟ್ಟೆ ಹಸಿತಿದೆ ಅಂತೆ, ತಿಂಡಿಗೆ ರೆಡಿ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್. ಹ್ಞೂ ಫಸ್ಟಿನ ಸ್ಲ್ಯಾಬಲ್ಲಿ ಒಳ್ಳೆ ರೀತಿಯಲ್ಲಿ ಚೆನ್ನಾಗೆ ಬ್ಯಾಟಿಂಗ್ ಆಯ್ತು ಎಲ್ಲರದೂ. ನಮ್ಮಲ್ಲಿ ನಮ್ಮ ಕಡೆ ಹೇಗೆ ಅಂದರೆ ಸ್ಲ್ಯಾಬ್ ಆಗೋ ಟೈಮಲ್ಲಿ ನಾನ್ ವೆಜ್ ಬ್ಯಾಟಿಂಗೇನೆ. ನಾವು ಚಿಕನ್ ಸಾರಿ ಬಿರಿಯಾನಿ ಮಾಡಿಸಿದ್ವಿ ಲಾಸ್ಟ್ ಟೈಮ್. ಈ ಸತಿ ಗೀ ರೈಸ್ ಚಿಕನ್ ಗ್ರೇವಿ ಮಾಡಿಸಿದ್ರು. ಆಲ್ಮೋಸ್ಟ್ ತುಂಬ ಜನ ಅಂದರೆ ತುಂಬ ಜನ ಸೇರಿದರು. ಅಂದರೆ ನಾವು ಎಲ್ಲರಿಗೂ ಕರೆದು ಊಟ ಹಾಕ್ತೀವಿ ಆ ಟೈಮಲ್ಲಿ. ನಮ್ಮೂರ ನಮ್ಮೂರ ಕಡೆ ಸ್ಲ್ಯಾಬ್ ಆಯಿತು ಅಂದರೆ ಸಾಕು, ಎಲ್ಲ ಜನಗಳಿಗೂ ಕರೆಸಿ ಊಟ ಹಾಕೋದೊಂದು ಪದ್ಧತಿ ಅದು. ತುಂಬ ಜನಕ್ಕೆಲ್ಲ ಕರೆದು ಊಟ ಹಾಕಿದ್ರು ಮಾಡಿದ್ರು. ಈ ಸತಿ ನಾನೇ ಇರಲಿಲ್ಲ, ನಾನೇ ಮಿಸ್. ಆಮೇಲೆ ಎಲ್ಲ ಕೇಳಿದ್ರಂತೆ, ರಶ್ಮಿ ಯಾಕೆ ಬಂದಿಲ್ಲ ಅಂದು. ಯಾವಾಗಲೂ ನಾನು ಅಲ್ಲಿ ಏನೇ ಆದ್ರೂ ಯಾವುದೇ ಫಂಕ್ಷನ್ ಆದ್ರೂ ನಾನು ಅಲ್ಲೇ ಬಿದ್ದು ಸಾಯ್ತಾ ಇರ್ತೀನಲ್ಲ, ಅದಕ್ಕೋಸ್ಕರ ರಶ್ಮಿಯಲ್ಲಿ ಕೇಳಿದ್ದಾರೆ. ನಾನು ಇರಲಿಲ್ಲಲ್ಲ, ಏನೂ ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಫಸ್ಟ್ ಸ್ಲ್ಯಾಬಿಗೆ ಅಲ್ಲೇ ಇದ್ದೆ. ಲಾಸ್ಟ್ ನನಗೆ ನನ್ನ ಮಗಳಿಗೆ ಹಾಲಿಡೇಸ್ ಇದ್ದಾಗ ನಾನು ಅಲ್ಲೇ ಇದ್ದೆ. ಆ ಟೈಮಲ್ಲಿ ಸ್ಲ್ಯಾಬ್ ಆಗಿತ್ತು, ಕೆಳಗಡೆ ಮನೆ ಸ್ಲ್ಯಾಬ್ ಆಗಿತ್ತು. ಈಗ ಮೇಲ್ ಮನೆ ಮನೆದೊಂದು ಸ್ಲ್ಯಾಬ್ ಆಗ್ತಾ ಇದೆ. ಅದ್ರ ಬಗ್ಗೆ ಮನೆಯೆಲ್ಲ ತುಂಬ ಚೆನ್ನಾಗಾಯ್ತು. ಮೊನ್ನೆ ಅಷ್ಟು ಜನ ಸೇರಿದ್ರು.
ಅದೇ ಈ ಸೈಡಲ್ಲೆಲ್ಲ ನಾನು ಬೆಂಗಳೂರು ಸೈಡಲ್ಲಿ ನಾನು ನೋಡಿಲ್ಲ. ನಮ್ಮನೆ ಎದುರುಗಡೆನೇ ಸ್ಲ್ಯಾಬ್ ಆಗುತ್ತೆ. ಈ ಕಡೆ ಎಲ್ಲ ಜನಗಳಿಗೆ ಊಟ ಹಾಕೋದೇ ಕಮ್ಮಿಯಪ್ಪ, ನನಗೆ ಅದೇ ಆಶ್ಚರ್ಯ. ನಮ್ಮೂರ ಕಡೆ ಅಂತೂ ಏನೋ ಒಂದಿಷ್ಟು ಆಯಿತು ಅಂದ್ರೆ ಅಷ್ಟಾಯ್ತು ಅಂದರೆ ಎಲ್ಲದಕ್ಕೂ ಊಟ ಹಾಕೋದೆ, ಭರ್ಜರಿ ಬ್ಯಾಟಿಂಗ್. ಇಲ್ಲ ಹಾಗಲ್ಲ, ಇದು ಏನಪ್ಪ ನಂಗೆ ಗೊತ್ತಿಲ್ಲ. ಈ ಕಡೆ ಎಲ್ಲ ಹಾಗಿಲ್ಲ, ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಈ ಕಡೆ ಎಲ್ಲ ಸ್ಲ್ಯಾಬ್ ಆದಾಗಲೆಲ್ಲ ಯಾರು ಕರೆದು ಊಟ ಹಾಕೋದು ಮಾಡೋದು ಅದೆಲ್ಲ ಏನೂ ಇಲ್ಲ. ಆದರೆ ನಮ್ಮೂರ ಸೈಡಲ್ಲೆಲ್ಲ ತುಂಬ ಚೆನ್ನಾಗಿ ನಡೆಯುತ್ತೆ. ಸ್ಲ್ಯಾಬ್ ಅಂದ್ರೇ ಸಾಕು, ಎಲ್ಲ ಜನ ಅಲ್ಲಿ ಹಂಗೆ ನಿಂತಿರ್ತಾರೆ. ಅದು ಊಟಕ್ಕೆ ಅಂದರೆ ಮತ್ತು ಮುಗ್ದೇ ಹೋಯಿತು. ಅದು ನಾನ್ ವೆಜ್ ಊಟ ಅಂದರೆ ಮುಗ್ದೇ ಹೋಯಿತು. ಅಷ್ಟು ಜನ ಸೇರ್ತಾರೆ, ಅಷ್ಟು ಚೆನ್ನಾಗಿ ನಡೀತು ಮೊನ್ನೆ ಫಂಕ್ಷನ್ ಕೂಡ. ಅದೇ ಸ್ಲ್ಯಾಬ್ ಹಾಕೋದೇನೋ ಅಷ್ಟು ಚೆನ್ನಾಗಿ ನಡೀತು. ಇದು ನಾನು ಮರ್ತಿದ್ದೆ, ನಾನು ಅದಕ್ಕೆ ಈಗ ಸಡನ್ನಾಗಿ ನೆನಪಾಯಿತು. ನನ್ನ ಮಗಳಿದ್ದವಾಗ ನಾನೆಲ್ಲ ಮರಿತೀನಿ, ಯಾಕಂದರೆ ಅವಳು ಈ ಕಡೆಯಿಂದ ಮೀಡ್ತಾ ಇರ್ತಾಳೆ ನನ್ನನ್ನು. ನನಗೇನು ಮಾತಾಡ್ಬೇಕು ಏನು ಬಿಡ್ಬೇಕಂತ ಹೇಳ್ಬಿಟ್ಟು ನನಗೆ ಗೊತ್ತಾಗಲ್ಲ. ಇವಾಗ ಮತ್ತೆ ನೆನಪಾಯಿತು, ಅದಕ್ಕೆ ಮತ್ತೆ ನಾನು ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ಸ್ ಮಾಡಿ. ಹಾಗೆಯೇ ನನ್ನ ಚಾನೆಲ್ನ ಸಪೋರ್ಟ್ ಮಾಡ್ತಿದ್ದರೆ ಇದೇ ರೀತಿ ಚೆನ್ನಾಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ಎರಡು ಸೈಕಲ್, ಅದೊಂದು ಇದೊಂದು ಹೊಸ್ತು.
ಹಾ ಹಾ.
ಹಳೇದಿತ್ತಲ್ಲ, ಅದೆಲ್ಲ ಹೋಯ್ತು.
ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಬಾ.
ಅದು ಹಾಳಾಯ್ತು, ತುಂಡಾಯ್ತಾ? ಅದನ್ನ ಗುಜ್ರಿಗೆ ಹಾಕಿ ಇದು ಮೊನ್ನೆ ತಗೊಬಂದ್ರು. ಇದು ಇಲ್ಲಿ ಗುಜ್ರಿಗೆ ಬಂದಿತ್ತಂತೆ, ಅದಕ್ಕೆ ಇವ್ರು ದುಡ್ಡು ಕೊಟ್ಟು ತಗೊಂಡ್ರು, ಚೆನ್ನಾಗಿತ್ತಲ್ಲ.
ಯಾರಿಗ? ಏಯ್,
ಓ, ಗುಜ್ರಲ್ಲೇ ಬಂದಿದ್ದು.
ಹಾ, ಯಾರೋ ಗುಜ್ರಿಗೆ ಹಾಕಿದ್ರು.
ಅಲ್ಲಿಂದ ಬೋ.
ಅಲ್ಲೋಡು ಐಶಾ, ಏ ಐಶಾ, ಅಲ್ಲೋಡು, ಗುಜ್ರಲ್ಲಾರ ಬೇಡ ಅಂತ ಹಾಕಿದ ಅಷ್ಟು ಒಳ್ಳೆ ಸೈಕಲ್, ಹೊಸ ಸೈಕಲ್ ತರ ಇದೆ.
ಹ?
ಹಾ, ಅದೇ ಹಿಂದ್ಗಡೆ ಒಂದು ಹೋಗಿದೆ ಅಷ್ಟು ಬಿಟ್ರೆ ಚೆನ್ನಾಗೇ ಇದೆ ಅದು.
ಮತ್ತೆ ಕಮಲಾಕ್ಷಿ ಅಂಟಿನೂ ಹಂಗೆ ಯಾವ್ದು ಏನೋ ಗುಜ್ರಲ್ಲ ಕುಕ್ಕರ್ ಬಂದು.
ಅಪ್ಪು,
ಎಂತ ಇತ್ತು ಅಪ್ಪ? ಏನೋ ಇತ್ತು, ಅದನ್ನ ಕೆಳಗೆ ಹಾಕು.
ಈರುಳ್ಳಿ ಏನೋ.
ಗುಂಡು, ಏ ಗುಂಡು,
ಎಂತದ ಅದು?
ಗುಡ್ಡು ಇಲ್ಲಿ ನೋಡಿ, ಇಲ್ಲಿ ಗುಡ್ಡು ಅಲ್ಲೋಡ, ಅಲ್ಲೋಡ, ಅಲ್ಲಿ
ಅಲ್ಲೋಡಲ್ಲಿ.
ಏ ಗುಂಡು.
ಫೋಟೋ ಫೋಟೋ ನೋಡ, ಅಲ್ಲೋಡ ಅಲ್ಲಿ ಫೋಟೋ ಫೋಟೋ.
ಎಲ್ಲ ಬಂದು ಈಗ ಎರಡು ಬಂದಿದ್ದ.
ಅವ್ರ ಮನೇಲಿ ಇರ್ಲಾಕ ಕರ್ಕೊಂಡ್ ಬಂದ್ರು. ಆಮೇಲೆ ಅವ್ರು ಬರ್ಲಿಲ್ಲ ಮನೆಗೆ. ಏನು ಕರಿಬೇಕಿತ್ತು, ಈಗ ಹೇಳಕ್ ಬಾಯಿಲ್ಲ. ನಾನು ಹೇಳೋದು ನನ್ನ ಫೋಟೋ ಮಾಡೋದು ಮಗಳು ಮನೆ.
ನಾನು ಬೇಡ ಆಯ್ತು, ಮನೆ ಬಂದ್ಮೇಲೆ ಒಂದು ಕಳಿಸ್ತೀವ. ಅವ್ನು ಮನೆಗೆ ಬಂದ ಮಾತಾಡ ಮಾತಾಡ ಮಾತಾಡ್ತಾರೆ.
ಹ್ಮ್.
ಅವ್ರಿಗೆ ಮಾತಾಡ್ತಿರ್ತಾರೆ, ನಮಗೆ ಮಾತಾಡ್ತಾರೆ.
ಹೌದು. ನಮ್ಮ ಶಾರದಕ್ಕೆಲ್ಲ ಎಷ್ಟು ಕರ್ಕರೆ ಮಾಡ್ತಿದ್ರು ನಮ್ಮ ಪಾಪ. ನಮ್ಮ ಆ- ಆ- ಅಕ್ಕ ಬಂದ್ರೆ ಒಂದು ಮಾತು ಮಾತಾಡ್ತಿದ್ದಿಲ್ಲ ಅವ್ರಿಗೆ.
ಹಾ, ಅದೇ ಹೇಳೋದು. ಇವರೇ ಬೈಕೊಂಡಿದ್ರೆ ನಾವೇನು ಹೇಳೋದು ಏನಿಲ್ಲ.
ಹೌದು, ಗೊತ್ತಲ್ಲ.
ಬಂದವರೇ ಹಂಗೆ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಾರೆ. ನಮ್ಮ ತಿಪ್ಪಕ್ಕ ಅದೇ ಹೇಳ್ತಾರೆ, ನೀನು ಜೋರಾಗು, ನೀನು ಬಿಟ್ಟರೆ ಮಕ್ಕಳು ಕೆಲಸ ಇರೋದಪ್ಪ ಅಷ್ಟೇ.
ಹೌದು.
ಆಯ್ತು ಆಯ್ತಾ.
ಶಾಸ್ತ್ರ ಇದೆ, ಮಧ್ಯಾಹ್ನ ಬರ್ರಿ.
ಹಾ, ಎಷ್ಟು ಗಂಟೆಗೆ ಆಗುತ್ತೆ ಅದು?
ಎಂತದಪ್ಪ ಗೊತ್ತಿಲ್ಲ, ಅವಳು ಮುಗಿಸಿ ಊಟ ಹಾ ಅದೇ.
ಅಕ್ಕ ಬಂತಲ್ಲ, ಎಂಟಂತ ಬಂತಲ್ಲ.
ಓ
ರಶ್ಮಿ ಇರ್ಲಿಲ್ಲ.
ರಶ್ಮಿ ಒಂದಿನಕ್ಕೆಲ್ಲ ಬರಕ್ ಆಗಲ್ಲವ ನಂಗೆ ಅಂತ ಹೇಳಿದ್ಲು.
ಆಗಲ್ಲ. ಹಾ.
ಅವಳಿಗೆ ಬರೋದು ಮತ್ತೆ ಹೋಗೋದು ಅಂತ ಹೊಟ್ಟೆ ನೋವು ಶುರು ಆಗ್ಬಿಡುತ್ತೆ. ರಶ್ಮಿ ಆಗಲ್ಲ ಅವಳು.
ನಿಮ್ಮ ದೊಡ್ಡ ಅಮ್ಮನ ಅಕ್ಕನ?
ಪಕ್ಷಿ ಅಕ್ಕ ಅಲ್ಲ ಅಲ್ಲ, ಮುನ್ನ ಮುನ್ನ ಅಕ್ಕ.
ಹಾ. ಹಾ, ಎಲ್ಲಿಂದ?
ಆರಾಮಲ್ಲ ಸಾಗ್ರ ಮಗಳು.
ಹೌದಾ? ಇಲ್ಲಿಗೆ ಬಂದಿದ್ದೇನೆ ನೀವು?
ಹಾ, ಅದಕ್ಕೆ ಬಂದು ಫೋನ್ ಮಾಡಿದ್ರಾ?
ಹಾ ಹಾ ಹಾ.
ಯಾರಿಲ್ಲ ನಮಗೆ ನಿಮಗೆ ಹತ್ರ ಒಬ್ರನ ಬಂದೋಗೋದಂದ್ರೆ ಹೇಳು.
ಅಲ್ಲೇ ಅಲ್ಲ. ಹೌದು.
ಹೋದ್ ಸರಿ ಗೊತ್ತಾದ್ಮೇಲೆ ಅದ್ರ ಬಗ್ಗೆ ನೆನಪಿಲ್ಲ, ಟೆನ್ಷನ್ ನನಗೆ ಆಗ್ಲಿಲ್ಲ.
ಹಾ.
ಈ ಸರಿ ಏನಪ್ಪ ಮಾಡಿದೆ
ಸೈಕಲ್ ಅದು.
ಅಲ್ಲೇ. ನವೀನ ಆಯ್ತು, ನಿಮ್ಮನೆ ಕಡೆ ಎಲ್ಲ ಬರ್ಬೇಕು, ಎಲ್ಲಾರು ಮಾತಾಡ್ಕೋಬೇಕು ಮಾತಾಡ್ಬೇಕು ಅಂತೇಳಿ ಮನ್ಸಾಗತ್ತೆ. ನಮಗೆ ಎಲ್ಲಿ ಬರಕ್ಕೆ ಹೋಗಕ್ಕೆ ಇರೋದು ಅಂದ್ರೆ ಬರಕ್ಕಾಗಲ್ಲ.
ಒಮ್ಮೆ ತಮ್ಮಡು ನೀವು ನೋಡಿದ್ರೆ ಹೌದಪ್ಪ ಅನ್ಬೇಕು.
ಹಾ,
ತಮ್ಮಡಿದ್ರೆ ಬಂದು ಉಳ್ಕೊಳ್ರಿ ಒಂದ್ ನಾಲ್ಕು ದಿವಸ ಅಂತಿದ್ರು.
ಆ ರೀತಿ ಬೇಡ.
ಅದಕ್ಕೆ ನಂಗೆ ತಿರುಗು ಈ ಕಡೆ.
ಫೋನ್ ಬಂದಿತ್ತು ಅವತ್ತು ಬರುವಂತ ಹೋದ. ಅವಾಗ ಇವರಿಗೆ ನಿಮ್ಮನ್ನ ನೋಡ್ಕೊಟ್ಟಿದ್ನಲ್ಲ ನಾನು
ಏಯ್ ಏಯ್ ಏಯ್,
ರಾಯರು
ಅದೇ ಹುಡುಗ ಮರ ಇದ್ದೇನು ಹೋಗ್ತಿದ್ದಾನೆ ಮೇಲ್ಗಡೆ.
ಅದ ಇದು ಅದೇ ರಫಿ ತಮ್ಮನ್ ಮಗ ಅವ್ರ ಅವನೇ ವೈರಿಂಗ್ ಮಾಡ್ತಾನ.
ಹೌದಾ? ರಶ್ಮಿ ಬಂದೇಳ, ರಶ್ಮಿ ರಶ್ಮಿ ಬಂದೇಳಲ್ಲ.
ಆ?
ವಿಡಿಯೋ, ಯೂಟ್ಯೂಬ್ ವಿಡಿಯೋ. ಆ ರಫಿ ರಶ್ಮಿ ವಿಡಿಯೋ ಕಳಿಸ್ಬೇಕಂತ.
ಅವಳು ಎತ್ತಿದ್ಲು ಹುಡುಗಿ ಶಾಲೆ ಹೋಗ್ತಾರ ಅಂತ ಹೇಳಿ.
ಅದೇ ರಜೆ ಇರ್ಬೇಕಾದ್ರೆ ಎಂತದ್ದು ಇರಲ್ರಿ, ರಜೆ ಎಲ್ಲ ಮುಗಿದ್ರಲ್ಲ ಇವೆಲ್ಲ ಶುರು ಆಗೋದು.
ಏಯ್
ಅಲ್ಲ,
ಎಲ್ಲಿ ಮತ್ತೆ ಸಾಕು ಅಂದ್ರೆ ಎಲ್ಲಿ ಎಲ್ಲ ಉಳಿತೈತೆ ಅಂದ್ರೆ ಉಳಿದ್ರೆ ನೋಡೋಕ್ ಬರಕ್ಕೆ ಕೇಳಿದ್ರು.
ಒಂದೂವರೆ ಆಯ್ತಾ? ಯಾರು
ಹೋಗ್ರಿ ಇಲ್ಲೋಡ್ರಿ ಹತ್ತಕ್ ಹೋಗ್ರಿ.
ಹೋಗ್ತಿದಾರೆ ಹೆಂಗೆಂಗ ನೋಡ್ರಿ ನೀವು ಇಲ್ಲೇ ಮೇಲೆ ಹೋಗಿ ಅಲ್ಲಿ ಮೇಲೆ
ಇಲ್ಲ ಇಲ್ಲೇ ಹತ್ತ ಹಿಂಗಾಕ್ ಹೋರಿ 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 ಹೋರಿ.
ಎಲ್ಲಿ ಮೇಲೆ ಹತ್ತು ಶೀತಲ್ ಗಾಳಿ ಹೋಗು.
ಉದ್ದ ಇದ್ದಾಳೆ ಕಾಲು ಅಲ್ಲಿಗೆ ಅಡ್ಡ ಹಾಕಿ ಹತ್ತು ಬಿಡ್ತೈತೆ. ಕಿಟಕಿ ನೋಡ್ತಾರೆ ಪಪ್ಪೆ ये विंडो का ಕಿಟಕಿ होता है.
ಹಾ ಹೌದು ಹಾ
हाँ, ತೆಗ್ದ ವಿಂಡೋ भी ತಕ್ಕಂತೆ. J B window, J B window.
ಎಲ್ಲೋದು ಮರತ್ತೆ
ಅವನ ಸಣ್ಣದು.
ಇಲ್ಲ.
ಏನು ಎರಡು ಎರಡುವರೆ ಮುಗೀತೆ ಸಾಹೇಬ್ರೆ? ಹಾಂ, ಅಭಿ ಸಾಹೇಬ್ರೆ, ಹಾಂ, ಎರಡುವರೆ ಮುಗಿಬೋದ ಅಂತ. ಹಾಂ, ಎರಡೂವರೆ ಮೂರು ಗಂಟೆ ಅವ್ರು ಹೇಳಿದ್ರು. ಎರಡು ಗಂಟೆಯಿಂದ ಮೂರು ಗಂಟೆ ಮಾಡಿ ಸಾಹೇಬ್ರೆ.